ಚಿಂತಾಮಣಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹಿಂದುಳಿದ ವರ್ಗಗಳ ಇಲಾಖೆ ವಿದ್ಯಾರ್ಥಿ ನಿಲಯಗಳಿಗೆ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳಾದ ಮಂಜುಳರವರು ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಕುಂದುಕೊರತೆಗಳ ಬಗ್ಗೆ ಚರ್ಚೆ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ತಾಲೂಕಿನ ಹಲವು ವಿದ್ಯಾರ್ಥಿ ನಿಲಯಗಳಿಗೆ ಭೇಟಿ ನೀಡಿದ್ದು, ಅಲ್ಲಿನ ಶುಚಿತ್ವ ಸೇರಿದಂತೆ ಆಹಾರ ಗುಣಮಟ್ಟ, ವಿದ್ಯಾರ್ಥಿಗಳ ಮೂಲಭೂತ ಸೌಲಭ್ಯಗಳ ಬಗ್ಗೆ ಚರ್ಚಿಸಲಾಯಿತು ಎಂದರು.
ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಯಾಗಿ ಏನು ಕೆಲವೊಂದು ನ ಸಂಸ್ಥೆಗಳನ್ನ ನಿಗದಿ ಮಾಡಿದೆ ಸರ್ಕಾರ, ಅದ್ರ ಪ್ರಕಾರ ಇನ್ಸ್ಪೆಕ್ಷನ್ ಮಾಡೋದಿದೆ. ಆದರೆ ಇವತ್ತು ಪೂರ್ತಿ ಮಾಡಿಲ್ಲ, ಇನ್ನೊಂದು ಎರಡು ಸತಿ ಬರ್ತೇನೆ. ಮತ್ತು ಇದೇ ತಿಂಗಳಲ್ಲಿ ಇನ್ನೂ ಟೈಮ್ ಇದೆ, ಮುಂದಿನ ವಾರದಲ್ಲೂ ಕೂಡ ಮಾಡಬೇಕಂತ ಇದ್ದೇನೆ. ಈ ಪ್ರಮುಖವಾಗಿ ಇವತ್ತು ತಾವು ಕೂಡ ನಮ್ಮ ಜೊತೆ ಬಂದಿದ್ರಿ. ಹಾಸ್ಟೆಲ್ಗಳದ್ದು ಬೇಸಿಕಲಿ ಒಂದು ನೋಡಿದ್ವಿ ನಾವು, ಹೆಣ್ಮಕ್ಳ ಹಾಸ್ಟೆಲ್, ಅದು ನಮ್ಮ ಇದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಡೀತಾ ಇರುವ ಹಾಸ್ಟೆಲು, ಮತ್ತು ನಮ್ಮ ಸೋಷಿಯಲ್ ವೆಲ್ಫೇರಲ್ಲಿ ಬಾಯ್ಸ್ ಹಾಸ್ಟೆಲ್ ನೋಡಿದ್ವಿ. ಎರಡು ಕೂಡ ಪೋಸ್ಟ್ ಮ್ಯಾಟ್ರಿಕ್ ಹಾಸ್ಟೆಲ್ಲು. ಅಲ್ಲಿನ ಮಕ್ಕಳಿಂದ ಫೀಡ್ಬ್ಯಾಕ್ ತೊಗೊಂಡ್ವಿ, ಮತ್ತು ಅಲ್ಲಿನ ವ್ಯವಸ್ಥೆ ಹೇಗೆ ನಡೀತಾ ಇದೆ, ಎಸ್ಪೆಷಲಿ ಅಡುಗೆ ವ್ಯವಸ್ಥೆ ಇರ್ಬೋದು, ಮತ್ತು ಮಕ್ಕಳಿಗೆ ಏನು ಬೇರೆ ಬೇರೆ ಸವಲತ್ತುಗಳು ಕೊಡ್ತಾ ಇದ್ದಾರೆ ಅದ್ರ ಬಗ್ಗೆ ನಾವು ನೋಡಿದ್ವಿ. ಮಕ್ಕಳಿಂದ ಒಳ್ಳೆ ಪಾಸಿಟಿವ್ ಪ್ರಕ್ರಿಯೆ ಸಿಕ್ತು. ಅಂದರೆ ಮಕ್ಕಳು ಯೂಶ್ವಲಿ ಏನು ಸುಳ್ಳು ಹೇಳೋದಕ್ಕೆ ಹೋಗಲ್ಲ, ಮುಚ್ಚಿಡೋದಕ್ಕೆ ಹೋಗೋದಿಲ್ಲ. ಪಾಪ ಅವರೆಲ್ಲನೂ ಕೂಡ ಹೇಳಿದರು, ಅವ್ರಿಗೆ ಸಮಸ್ಯೆ ಇಲ್ಲ, ಅಡುಗೆ ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿ ಆಫ್ ಫುಡ್ ಚೆನ್ನಾಗಿದೆ, ನಮಗೆ ಸಮಾಧಾನ ಇದೆ ಅಂತ ಹೇಳಿದ್ದಾರೆ. ವಾರ್ಡನ್ಸನ್ನು ಕೂಡ ಅದೇ ಥರ ಅವ್ರಿಗೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ಈಗ ತಾವು ಕೂಡ ನೋಡಿದರೆ ಪ್ರತಿಯೊಂದೇನು ಶುಚಿತ್ವ ಕಿಟ್ ಇರ್ಬೋದು, ಎಲ್ಲನೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಕಾಲ ಕಾಲಕ್ಕೆ ಏನೇನು ಮಾಡಬೇಕು ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಮತ್ತೇನಂತಂದರೆ ಇದೆಲ್ಲ ರಿಪೋರ್ಟನ್ನು ನಾವು ಈಗ ಕೆಲವೊಂದು ಸಮಸ್ಯೆಗಳು ನ್ಯೂನತೆಗಳು ಕಂಡು ಬಂದಾಗ ನಾವು ಇದನ್ನೆಲ್ಲ ಆನ್ಲೈನ್ ಒಂದು ಪೋರ್ಟಲಲ್ಲಿ ರಿಪೋರ್ಟಿಂಗ್ ಮಾಡಿದ್ದಾರೆ ನಮಗೆ. ಸೊ ನಾವೇನು ಸಮಸ್ಯೆಗಳು ಅಥವಾ ಬಂದಿದ್ವು ಅನ್ನೋದನ್ನು ಇಲ್ಲಿ ಹೇಳ್ತೇವೆ, ಪಾಯಿಂಟ್ ಔಟ್ ಮಾಡ್ತೀವಿ, ಅದು ಆ ಸಂಬಂಧಪಟ್ಟ ಇಲಾಖೆ ಕಾರ್ಯದರ್ಶಿಗೆ ಹೋಗುವಂಥ ವ್ಯವಸ್ಥೆ ಮಾಡಿದ್ದಾರೆ ಇವಾಗ. ಸೊ ಆ ಇಲಾಖೆ ಕಾರ್ಯದರ್ಶಿಯವರು ಅವರ ಅಧಿ ಅಧಿಕಾರಿಗಳಿಗೆ ಏನು ಅಕಸ್ಮಾತ್ ಏನೋ ಒಂದು ತ ಕೊಡ್ಬೇಕಾದ್ರೆ ವಿಳಂಬ ಆಗಿದೆ. ಸೊ ನಾವು ನೋಡಿದ್ವಿ ಅಲ್ಲಿ ಅಂಗನವಾಡಿನಲ್ಲಿ ಮೊಟ್ಟೆದು ಏನು ಡಿಸ್ಟ್ರಿಬ್ಯೂಷನ್ ಎಕ್ಸಾಕ್ಟ್ಲಿ ನಡೆದಂಗೆ ಅನ್ನಿಸ್ಲಿಲ್ಲ ನನಗೆ. ಸೊ ನಾವು ಅದನ್ನು ಫ್ಲ್ಯಾಗ್ ಮಾಡ್ತೀವಿ ಇವಾಗ ಇಶ್ಯೂನ.